ದಿಂದ ಮಾಡಿ ಇಟ್ಟಿ ಬಿಂಬ. ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ ಇಲ್ಲ ಮತ್ತ ಒಬ್ಬ ಜಿ.
ಎಲ್ಲ ಮತ್ತವ ಬಾಜಿಯ
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ ಇಲ್ಲ ಮತ್ತ ಒಬ್ಬ ಜಿ.
ಎಲ್ಲ ಮತ್ತವ ಬಾಜಿಯ.
ಪೂರ್ವದಲ್ಲಿ ಎತ್ತ ನೀರಲಂಬ,
ಹೌದು, ಅಳತಿದ ನಿನ್ನ ಸಂಬ
ಒಳಗ ಬಿದ್ದ ಅಳತಿದ ನಿನ್ನ ಸಾಂಬ. ಏ ಜಲ ಮುರಿದ ತಾನೆಲ ಮಾಡಿ ಮೇಲೆ ಕೂತಿದಾಳೋ ರಂಬ.
ಕೂತಿದಾಳೋ ರಂಬಾಜಿ.
ಏ ಜಲ ಮುರಿದ ತಾನೆಲ ಮಾಡಿ ಮೇಲೆ ಕೂತಿದಾಳೋ ರಂಬ.
ದಾಳೋ ರಂಬಾಜಿ.
ಬಾಳಿಗೇರಿ ಊರ ಐತಿ ಎಂಬ, ದೇವಿ ನಿನ್ನ ಗುಡಿಯ ಕಲ್ಲ ಕಂಬ.
ದೇವಿ ನಿನ್ನ ಗುಡಿಯ ಕಲ್ಲ ಕಂಬ
ಏ ವಸ್ತಾದ ಪನ್ನ ನಿನ್ನ ನೆನೆಯ ತಾನ ಒಲಿಯವ ಜಗದಾಂಬ.
ಒಲಿಯವ ಜಗದಂಬ.
ಏ ವಸ್ತಾದ ಪನ್ನ ನಿನ್ನ ನೆನೆಯ ತಾನ ಒಲಿಯವ ಜಗದಾಂಬ.
ಒಲಿಯವ ಜಗದಂಬ.
ಆದ್ರ ಕನ್ನಡದವ್ರ ಏನ್ ಎಬ್ಸ್ಯಾರ ಗದ್ಲಾರಿಗ್ರಿ?
ಏನ್ ಹೇಳ್ತಾರೋ
ಏನ್ ಹೇಳಿದ್ರು ಗುಗಾಡದವ್ರು ಕೇಳುದಿಲ್ಲ ಅಂತ ಹೇಳ್ತಾನ್ರಿ ಅವ.
ಅವ ಭಾಳ ಶಾಣೆ ಆಗ್ಯಾನೀಗ.
ಹಾ ಹಾ ರೀ,
ಯಾರ ಹಾಡಿನಾಗ್ರೆ ಮತ್ತೆ ತಂದೊಂದಿಟ್ಟು ಜೋಡಿಸಿ ಅಲ್ಲ ಅಂದೇವಾಡಿ ಅವ್ರ ಹಾಡ ಎಲ್ಲ ಕಾಮ ಹೊಲಸಿ ಹೊಲಸು ಮಾಡಿಟ್ಟು ನೋಡ.
ತಂದು ಒಂದಿಟ್ಟು ಜೋಡಿಸಿರಿ. ಹೌದ್ರಲ್ಲೇ,
ಯಾಕೆ ನೀ ಭಾಳ ಕಟ್ಟಿ ಹಾಡವಿದ್ದೆ ಅಂದ್ರೆ ಸ್ವತಃ ಒಂದು ಕವಿನ ಕಟ್ಟಿ ಹಾಡ್ಲ
ಸ್ವತಃ ಒಂದು ಪದಾನ ತಯಾರು ಮಾಡಿ ಹಾಡ್ಬೇಕ್ರಲ್ಲೇ.
ಅಲ್ಲ. ಅವ್ರು ಅಂದೇವಾಡಿ ಗುರುಗಳು ಕಮ್ಮನ ಪದ ಮಾಡ್ಯಾರ, ಅದ್ರಾಗ ನಿಂದೊಂದಿಟ್ಟು ಕೂಡಿಸಿ ಕೇರಿಂದ ಅವ್ರ ಆಗಾಮ ಹಾಕಿ ಅವ್ರದ್ದು ಹಾಡ ಕೆಡಿಸ್ತಿ, ನಿಂದು ಹೆಸರು ಕೆಡಿಸ್ಕೋತಿ.
ಹಾ ಮಾಡ್ಯಾರ್ಲೇ ರೀ. ಹಾ ಅವ್ರದ್ದು ಹಾಡ ಕೆಡಿಸ್ತಾನ್ರಿ. ಹಾ ಹಾ ರೀ,
ಇಂಥ ಮೇಳಗಳು ಭಾಳ ಆಗ್ಯಾವ್ರಿಗೂ.
ಹೌದ್ರಲ್ಲೇ,
ನೀ ಸ್ವತಃ ಮಾಡಾವಿದ್ದೆ ಅಂದ್ರೆ ಸ್ವತಃನ ಒಂದು ಕವಿ ಮಾಡಿ ನಿಂದ ನೀ ಹಾಡ.
ಹಾಡ.
ಬಂಗಾರ ಅಂತ ಪದ ಮಾಡ್ಯಾರ ಅವ್ರ.
ಹೌದ್ರಲ್ಲೇ.
ಯಾಕಂದ್ರೆ ಸಾಕ ಮಾಡ ಪುರಾಣನಿಂದ ಯಾಕೆ ಬಿಚ್ಚಿದ ಲೋಕದಾಗ ದಿಕ್ಕ ತಪ್ಪಿತ ಹಾಡವಂತ ಜನ ನಕ್ಕಾರು.
ಹಾ ರೀ, ಲೆಕ್ಕ ತೆಪ್ಪಿ ಒದರಿದಾರ ನಿನ್ನ ತಲೆಗೆ ಕುಕ್ಕ್ಯಾರು, ಲೇಖ ತೆಗೆದು ತೋರಿಸಿದಾರ ನಿನ್ನ ಕಲಿಸಿದ ಅವ್ರು ಬಿಕ್ಕ್ಯಾರು.
ಹಾ, ಲೋಕರಾಜ ನೀತಿವಂತ ಮಿಕ್ಕಿದ ನಿಮ್ಮ ರಾಮಸ್ವಾಮಿ ಲಂಕಾಧೀಶನ ಕೊಂದ ಮೇಲೆ ಯಾಕೆ ಮಿಡಿಕ್ಯಾರು, ಮಿಕ್ಕಿದ ಬ್ರಹ್ಮ ಋಷಿನ ಕೊಂದ ಪಾಪದೊಳಗೆ ತೊಡಿಕ್ಯಾರು.
ಹೌದ್ರಲ್ಲೇ. ಹಾ ಹಾ ರೀ,
ಹೆಂಗಿಟ್ಟಾರ ನೋಡ ಅಡಿ ನುಡಿ ಪ್ರಾಸಗಳು.
ಹೆಂಗ ಇಟ್ಟಾರ್ರಿ ಅವ್ರಿ?
ಒಳಗೆ ತಂದ ಕೇನಿಂದ ಅದು ಯಾನೋ ತಿಂದ ಕೇನಿಂದ ಹೊಲಸು ಮಾಡಿತ ಹಂಗೆ ಮಾಡಿಟ್ಟು ಹಾದಿ.
ಹೌದ್ರಲ್ಲೇ.
ಹಾಂ, ಅವ ಏನು ಮಾತಾಡ್ತಾನ ಅವಂಗ ಗೊತ್ತಿಲ್ಲ.
ಹಾ ಹಾ ರೀ. ಅವಂದ ಅವಾಗ ತಿಳಿವಾತ್ರಿ ಏನು ಮಾತಾಡ್ತಾನ ಅನ್ನೋದ್ರಿ.
ಅಲ್ಲ ಹೇಳ್ತಾನು ಏನು ಇರ್ತಕ ಅಟ್ಟ ದೀಪ ಇರ್ತೈತಿ ಅತ್ತ ಮ್ಯಾಲ.
ಎಣ್ಣೆ ಇರುತ್ತಾನ ಅಟ್ಟ ದೀಪ ಉರಿತೈತತ್ರಿ.
ನೀನ ಬಂದು ಮಾತಾಡಿ ಹೋಗ್ಯದಿ.
ಹಾ ಹಾ ರೀ.
ಎಣ್ಣೆನು ಹೆಣ್ಣು ಏನು ಗಂಡು ಅದ?
ಎಣ್ಣೆ ಹೆಣ್ಣರ್ಲೆ ದೀಪ ಗಂಡತಿರಿ.
ದೀಪ ಗಂಡ. ಮತ್ತು ನಾ ಇರ್ತಕ ನೀ ಅಟ್ಟ ಇದ್ದಂಗೆ ಆತ್ಲ.
ಅಲ್ಲ, ದೀಪ ಹತ್ತಬೇಕಾದ್ರ ಮೊದಲು ಪಣತಿ ಬೇಕ.
ಹಾಂ,
ಪಣತಿ ಒಳಗೆ ಎಣ್ಣೆ ಹಾಕ್ಬೇಕ. ಐತ ಅದ್ರೊಳಗೆ ಬತ್ತಿ ತಂದು ಇಟ್ಟಾಗ ದೀಪ ಹತ್ತತ್ರಿ.
ನೀ ಜೋಡ್ನ ಭಾಳ ಕೂಡಿಸ್ತಿ ಅದ್ರಾಗ.
ಹಾ ಹಾ ರೀ.
ಅವ ಇಟ್ಟೆಲ್ಲ ಹೇಳಿಲ್ಲ.
ಇಟ್ಟು ಎಲ್ಲ ಹೇಳಿಲತ್ರಿ.
ಅವ ಎಣ್ಣೆ ಅಟ್ಟ ಹೇಳ್ತಾನ. ಅವ ಎಣ್ಣೆ ಇತ್ತಂದ್ರೆ ದೀಪ ಹತ್ತೈತಿ ಅತ್ತ.
ಹೌದ್ರಲ್ಲೇ.
ಹೆಣ್ಣು ಅನ್ನುವಂಥ ಎಣ್ಣೆ ಬೇಕು ಒಳಗೆ, ನಿನ್ನ ದೀಪ ಹತ್ತೈತಿ.
ಒಳಗೆ ಎಣ್ಣೆ ಇದ್ದಾಗ ಹತ್ತೈತ್ರಿ. ಹೌದ್ರಲ್ಲೇ.
ಇಲ್ಲಿಲ್ಲ ಅಂದ್ರೆ ದೀಪ ಹತ್ತಂಗಿಲ್ಲ ಅಂತ ನಿಂದ ನೀನ ಹೇಳಿ ಹೋಗ್ಯದಿ.
ಒಟ್ಟ ದೀಪ ಹತ್ತುದಿಲ್ಲ.
ಅವಾಗ ಯಾನ್ ಬಾಯಿಗೆ ಬರ್ತೈತಿ ಅದನ್ನ ಮಾತಾಡ್ತಾನ ಅವ.
ಬಾಯಿಗೆ ಬಂದದ ಬಕಲಾಸ್ತಾನ್ರಿ.
ಹಾಂ ಹಾಂ, ಏನು ಹೇಳ್ತಾನ?
ಮತ್ ಏನ್ ಹೇಳ್ತಾನ್ರಿ? ಹೆಣ್ಣು ಮಕ್ಕಳಿಗೆ ಕೊಳ್ಳ ಗುಳದಾಳಿ ಬೇಕತ್ರಿ.
ಹಾಂ
ಹೆಣ್ಣು ಮಕ್ಕಳಿಗೆ ಗುಳದಾಳಿ ಇತ್ತಂದ್ರ ಈಕಿ ಗಂಡ ಅದಾನಂತೇಳಿ ಯಾರು ಏನು ಮುಂಡಿ ಹೊಡ್ಯಂಗಿಲ್ಲತ್ರಿ.
ಹಾಂ, ಹೌದು ಹೌದು ಹೌದು.
ಹಾ ಹಾ ರೀ.
ಕೊಳ್ಳಾಗಿರ್ಲಿಲ್ಲ ಅಂದ್ರೆ ಬೋರ್ಡ್ ಇಲ್ದ ಬಸ್ ಹಾಕತ್ತತ್ತ, ಯಾರು ಬೇಕಾದವ್ರು ಹತ್ತತಾರತ್ತ.
ಹೌದ್ರಲ್ಲೇ. ಯಾರು ಬೇಕಾದವ್ರ ಬಸ್ನಾಗ ಹತ್ತಾರತ್ ಹೇಳ್ತಾನ ನೋಡ್ರಿ ಬಿಡ್ರಿ.
ಇಲ್ಲ, ಅವ್ನು ಶಾಣೆ ಅದಾನ ಹಂಗೆ ಮಾತಾಡ್ತಾನ.
ಹೆಂಗ ಶಾನೆ ಅದಾನ್ರಿ?
ಈಗ ಒಂದು ಬಸ್ ಹಚ್ತಾರ
ಒಂದ್ ಬಸ್ ಹಸ್ತಾರಲ್ಲ ಬಸ್ ಸ್ಟ್ಯಾಂಡ್ದಾಗ್ರಿ.
ಬಸ್ ಸ್ಟ್ಯಾಂಡ್ದಾಗ.
ಹಾ ರೀ.
ಆ ಬಸ್ಸಿಗೆ ಬೋರ್ಡ ಇರ್ಲಿಲ್ಲ ಅಂದ್ರೆ ಯಾರೇ ಹತ್ತಾರ ಅನ್ನೋದ್ರಾಗ?
ಇದಕ್ ಬೋರ್ಡ ಇಲ್ಲತ್ ಯಾರು ಹೋಗಿ ಹತ್ತಲ್ರಿ ಅದಕ್ಕ.
ಇದು ಎಲ್ಲಿ ಹೋಗೈತಿ ಅನ್ನೋ ಗೊತ್ತಿಲ್ಲ, ಇದಕ್ಕೆ ಬೋರ್ಡ ಇಲ್ಲ ಅಂತ ಹೇಳಿ ಅದ್ರಾಗ ಯಾರೂ ಹತ್ತಂಗಿಲ್ಲ.
ಯಾರು ಹತ್ತೋದಿಲ್ರಿ.
ಇವ್ ಹೇಳ್ತಾನು ಎಲ್ಲಾರು ಹತ್ತತಾರತ್ತ.
ಹಾ, ಎಲ್ಲಾರು ಬೋರ್ಡ್ ಇಲ್ದ ಬಸ್ನ್ಯಾಗ ಹತ್ತಾರ ಅಂತ ಹೇಳ್ತೈತ್ ನೋಡ್ರಿ. ಇದ್ರ ಹುಚ್ಚಿಪ್ಯಾಲ್ರಿ.
ಇವು ಉಪರಾಟಿ ಹಾಡ ಕಲ್ತಾವ್ರಿ ಈಗ. ಇವು ಯಾನ್ ಬರ್ತಾವಲ್ಲ ಇವ ಎಂತಾವು, ಇವು ಉಪರಾಟಿ ಕಲಿ ಇವು.
ಹಾ ರೀ. ಉಪರಾಟಿ ಅಲ್ರಿ, ಮೇಯಾಗನ ತಿಂಡ್ರಿ ಇವ್ರದ್ದು ಮೂರು ಮಂದಿದ್ರಿ.
ನೀ ಏನ್ ಮಾತಾಡಬೇಡ ಅವಂಗ.
ಹಾ ಹಾ ರೀ.
ಅವ್ರು ಶಾಣೆ ಅರ್ದಾರ, ಅವ್ರು ಏಟ್ ತಿಳಿತೈತಿ ಅಟ್ಟ ಕೆಲಸ ಐತಿ ಅವ್ರದ್ದು.
ಹೌದ್ರಲ್ಲೇ.
ಅವ್ರಿಗೆ ಹೆಂಗಾಗೈತಿ, ನಮ್ಮಂತ ಹಾಡವ್ರ ಭೂಮಿ ಮೇಲೆ ಯಾರು ಹುಟ್ಟಿಲ್ಲ ಹಿಂಗೊಂದು ಅವ್ರಿಗೆ ಕಲ್ಪನಾ ಆಗಿಬಿಟ್ಟೈತಿ.
ಹೆಂಗಾಗೈತ್ರಿ? ಕಾಮನ್ ಆಗಿ ಬಿಟ್ಟೈತ್ರಿ.
ನಾವ್ ಯಾನ್ ಮಾತಾಡ್ತೀವೋ ಯಾನಿಲ್ಲ ಈಗ ಹೇಳ್ತಾನವ.
ಏನತ್ರಿ?
ಸುಗ್ರೀವನು ಹೋಗಿಕೆರಿಂದ ವಾಲಿ ಬೆನ್ ಹತ್ತಾನ.
ಹಾ ರೀ.
ಸುಗ್ರೀವ್ ಓಡಿ ಹೋದತ್ತ, ರಾಮ ಹೋಗಿ ಭೇಟಿ ಆದತ್ತ.
ಭೇಟಿ ಆದತ್ರಿ.
ರಾಮ ಬಾಂಧಿಕೆರಿಂದ ವಾಲಿನ ಹೊಡೆದತ್ತ.
ಹಾ ಹಾ ರೀ.
ಹೌದಲ್ಲ?
ಹೌದ್ರಲ್ಲೇ.
ವಾಲಿನ ಹೊಡೆದ ರಾಮ.
ವಾಲಿನ ಹೊಡೆದ್ರಿ.
ಆದ್ರೆ ಹೆಂಗ ಹೊಡೆದನವ?
ಹೆಂಗ ಹೊಡೆದಾನತ್ತೀರಿ ನೀವು?
ವಾಲಿನ ಹೊಡಿಬೇಕಾದ್ರ ಹೋಗಿ ಎದುರಿಗೆ ನಿಂತು ಹೊಡೆದಿಲ್ಲ ಅವ.
ಇದ್ರಿಗೆ ನಿಂತು ಹೊಡೆದಿಲ್ಲ ಅವ.
ಹೌದಲ್ಲ?
ಹಾ ರೀ.
ಮರಿಗೆ ನಿಂತಿಕೆ ಬಾಣ ಹೊಡೆದಾನ.
ಮರಿ ನಿಂತು ಬಾಣ ಬಿಟ್ಟಾನ್ರಿ.
ಯಾಕ? ಕ್ಷತ್ರಿ ವಂಶದವದಾನವ.
ಹೌದ್ರಲ್ಲೇ.
ಕ್ಷತ್ರಿ ವಂಶದವ್ರ ಧರ್ಮ ಅಲ್ಲದ.
ಹಾ ರೀ.
ಅವಾಗ ವಾಲಿನ ಹೇಳ್ಯಾನ,
ಏನಂತ ಹೇಳ್ತಾನ ವಾಲಿ ರೀ?
ಕ್ಷತ್ರಿ ವಂಶದವ ಅಂತ ಹೇಳ್ತಿ, ಮರಿಗೆ ನಿಂತು ನನಗೆ ಬಾಣ ಹೊಡೆದದಿ,
ಮರಿಗೆ ನಿಂತು ನನಗೆ ಬಾಣ ಹೊಡೆದದೀನಿ.
ನನ್ನ ಮುಂದೆ ನಿಂತು ಕೆರಿಂದ ಯುದ್ಧ ಮಾಡಿ ನನಗೆ ಕೊಲ್ಲಬೇಕಾಗಿತ್ತಲ್ಲ ಅಂದ ನಾವು.
ಹೌದ್ರಲ್ಲೇ.
ಇವ ಅವನು ಕೊಂಡಾಡ್ತಾನ ಭಾಳ. ಇವು
ಹಾ, ಅವನು ಕೊಂಡಾಡ್ತಾನ, ಇವು ಕಣದಾಳ್ದವ್ರಿ.
ಅವ ಯಾಕೆ ಮರಿಗೆ ನಿಂತು ಬಂದು ಹೊಡೆದಾನ ಹೇಳು ಒಂದು ಇಟ್ಟ ನೋಡುನು.
ಹಾ ಹಾ ರೀ.
ಹೇಳಕ್ಕೆ ಎಲ್ಲಾರ್ಗಿ ಬರ್ತೈತಿ, ಅದನ್ನ ಮರ್ಮ ಗೊತ್ತಿರ್ಬೇಕ.
ಮರಮ ಗುರ್ತಿರ್ಬೇಕ.
ಹಾ
ಚಂದ್ರಸೇನನ ಕಾಲಿಗೆ ಯಾಕೆ ಬಿದ್ದನತ್ತ ನಮ್ಮ ಕವಿಗಳು ಕೇಳ್ಯಾರ್ರಿ.
ಹಾ,
ಅದನ್ನ ಎಷ್ಟು ಚಂದ ಹೇಳಿ ನೋಡ್ರಿ.
ಅದನ್ನ ಮುಂದಿಂದ ಹಾಡೇ ಇಲ್ಲ ಅವ.
ಹಾ ಹಾ ರೀ.
ತನಗೆ ಏನ್ ಬರ್ತೈತಿ ಅದನ್ನು ಜೋಡಿಸಿ ಅಂದಕ್ಕೆ ಅಂದೇವಾಡಿ ಗುರುಗಳದೊಂದು ಅಗಾಮ ಹಾಕಿಬಿಟ್ಟು ಅದ.
ಬಂದದ ಒಂದ್ ಚೌಕ್ ಹಾಡ ಅಂದ್ರಿ.
ಸುಮ್ಮ ನೀವು ಯಾನೋ ಇಲ್ದವಾಗ ಯಾನೋ ಪಾವನ ಆತತ್ ಹಂಗೆ ಪಾವನ ಆಗ್ಯಾರಿ ಭೂಮಿ ಮೇಲೆ.
ಕಂಗ ನಡ್ದತ್ರಿ ಇವ್ರ ದಗದ ಮೂರು ಮಂದಿ.
ನೀವೇನು ಕರೆ ಕರೆ ಹಾಡವ್ರಲ್ಲ ನೀವು.
ಹಾ ಹಾ ರೀ. ಇವ್ರ ದಗದ್ ಹೆಂಗ್ ಬರ್ತತೇನ್ರಿ?
ನಿಮಗೆ ಹೇಳ್ತನ ತಾಕೀತು ಮಾಡಿ, ಯಾವ ಕವಿ ಇರಲಿ ಅವ್ರ
ಹೌದ್ರಲ್ಲೇ. ಯಾವ ಕವಿ ಇರ್ಲಿ
ಕವಿ ವ್ಯವಹಾರನ ಬೇರೆ.
ಹಾ ರೀ.
ಯಾಕಂದ್ರ ರವಿ ಕಾಣ್ಲಾರ್ದ ವಸ್ತು ಕವಿ ಕಾಣ್ತಾನತ್ತ.
ಹೌದ್ರಲ್ಲೇ.
ಕವಿಗೊಂದು ಭೂಮಿ ಮೇಲೆ ಹೆಚ್ಚಿನ ಕಿಮ್ಮತ್ ಐತಿ.
ಹೆಚ್ಚಿನ ಕಿಮ್ಮತ್ ಐತ್ರಿ.
ಅಂತ ಕವಿಗಳ ಹೆಸರು ಕೆಡಿಸಲ ಆತೀರಿ ನೀವು.
ಇವ್ರು ಮೂರು ಮಂದಿ ಕೂಡ್ರಿ.
ಮುಗಿಯೂರ ಅಲ್ಲ, ಇಂಥವ್ರು ಕೆಲವೊಂದು ಮಂದಿ ಇದಾರ.
ಹಾ ಹಾ ರೀ. ಕೆಲವೊಂದು ಮಂದಿ ಇದಾರ್ಲೇ ರೀ.
ಹಾ ಅಲ್ಲ, ಅವ್ರ ಕವಿಯಾಗ ನಿಂದ ಯಾಕೆ ಭಾಳ ಅದ್ರಾಗ
ಹಾ ರೀ. ಬೇಕಾದ್ರ ನಿನ್ನೊಂದು ಪದಾನೇ ಬ್ಯಾರೆ ಮಾಡಿ ಹಾಡು.
ನೀ ಪದನ ಬ್ಯಾರೆ ಮಾಡಿ ಹಾಡ್ಲಾ.
ಹಾ ಹಾ ರೀ.
ಹಾ ಅಂದ್ರ ಅವರು ಹಸನ ಕಟ್ ಮಾಡಿಟ್ಟು ಹೋಗ್ಯಾರ ಅಂದೇವಾಡಿ ಗುರುಗಳಿದ್ರಾಗ.
ಹೌದು. ಹಸನ ಕಟ್ಟ ಪದ ಮಾಡಿಟ್ಟಾರ್ರಿ ಅವ್ರಿ.
ಯಾನೂ ಇಟ್ಟಿಲ್ಲ ಅವ್ರ ಗೈಬಿ ಸಾಬ್ರಿದ್ರಾಗ.
ಹೌದ್ರಲ್ಲೇ.
ಅದ್ರಾಗ ಎಲ್ಲ ಹೊಲಸು ಹೊಲಗೇರಿ ಮಾಡಿ ಇಟ್ಟು ಕ್ಯಾರಿಂದ ಅದನ್ನ ಕಲಿಸಿ ಬಿಟ್ಟು ನೋಡ.
ಎಲ್ಲ ಕೂಡಿಸಿ
ಅಂದ್ರ ಹಿಟ್ಟ ಮತ್ತು ಬೂದಿ.
ಎಲ್ಲ ಸಾವನ್ ಮಾಡಿ ಹೋಗಿಬಿಟ್ರಿ.
ಹಾ ಅವು ಮಾಡ್ಯಾನತ್ತ ಅವ್ ನಾವೇನು ಮಾಡೋದು ಬೇಡ, ಆತಿನ ಟೈಮ್ ಆಗೈತಿ, 5 ಆತು, ನಾವು ಇನ್ನು ಮುಂದೆ ಹೋಗೋದೈತಿ.
ಹಾ ಹಾ ರೀ. ಐದು ಆತ್ರಲೇ. ಹಾ ರೀ.
ಆದರೆ ಹಿರಿಯರಿಗೆ ಒಂದು ವಿನಂತಿ ಮಾಡ್ತೀವಿ, ನಮ್ಮನ್ನು ಇನ್ನು ಹತ್ತನೇ ತಾಲೂಕು ಮಲಾಬದಿಗೆ ಹೋಗಿ ಕೇಳಿದ ಹಾಡ್ಕಿ ಮಾಡ್ಬೇಕಾಗೈತಿ.
ಹೌದ್ರಲ್ಲೇ. ರಾತ್ರಿ ಹಾಡ್ಕಿಗೆ ಹೋಗ್ಬೇಕಾಗೈತ್ರಿ.
ಹಾಂ ವಿನಂತಿ ಮಾಡಿ ಹೇಳ್ತೀವಿ, ಒಂದು ಕ್ಯಾಲಿಸಕ್ಕೆ ಎತ್ತೀವ್ರೆ ಒಂದಕ್ಕೆ ಮುಗಿಸ್ಕ್ಯಾರಿಂದ ನಮ್ಮನ್ನು ನಾವು ಹೋಗ್ತೀವಿ.
ಹಾ ರೀ.
ಆದರೆ ಇಲ್ಲಿ ಹಿರಿಯರು ಒಂದು ವಿಷಯ ಕೇಳ್ಯಾರ,
ಕ್ಯಾಲಿಸಕ್ಕೆ ಅಂದ ಮುಗಿಸ್ತೀವ್ರಲೆ. ಹಾ, ಹಿರಿಯರ ಒಂದು ವಿಷಯ ಕೇಳ್ಯಾರ್ಲೆ ರೀ.
ಇನ್ಕಾನು ಕೇಳಿದ್ರೆ ನಮಗೆ ತಿಳಿದಟ್ಟು ಹೇಳಿದೀವ.
ಹೌದ್ರ, ಎರಡು ವಿಷಯ ಕೇಳಿದ್ರು ಎರಡು ಹೇಳಿದಿವ್ರಿ.
ಎದಕ್ಕೆ ಈಗ ಮತ್ತೊಂದು ಕೇಳ್ಯಾರ, ಇದೊಂದು ಹೇಳ್ರಿಪ್ಪ ನಮಗೆ ಅಂತ ಹೇಳ್ಯಾರ.
ಹೌದ್ರಲ್ಲೇ.
ಹೌದಲ್ರಿ?
100 ರೂಪಾಯಿ ಕೊಟ್ಟಾರ ಅವ್ರ ವಿಷಯ ಹೇಳ್ರಿ ಅಂತ ಹೇಳ್ರಿ.
ಏನು ಕೇಳ್ಯಾರ ಅಂದ್ರೆ ತುಳಸಿ ಗಂಡನ ಹೆಸರು ಏನು? ಹೌದಲ್ರಿ?
ಹಾ, ತುಳಸಿ ಗಂಡನ ಹೆಸರು ಏನ?
ತುಳಸಿ ಗಂಡನ ಹೆಸರು ಏನು ಆತ ಅವ್ರು ಕೇಳ್ಯಾರ.
ಹೌದ್ರಲ್ಲೇ.
ನೋಡ್ರಿ, ಅದ್ರ ಮರ್ಮ ಹೆಂಗೈತಿ.
ಅದ್ರ ಮರಬಿ ಹೆಂಗೈತೈತಿರಿ ನೀವ?
ತುಳಸಿ ಮೊದಲಿನ ಹೆಸರು ವೃಂದ.
ಹಾ, ತುಳಸಿ ಹೆಸರು ಮೊದಲಿನ ಹೆಸರು ವರಂದಾರಿ.
ಆಕೆ ಪೈಲೆಗಿನ ತುಳಸಿ ಅಲ್ಲ, ಮೊದಲಿನ ಹೆಸರು ವೃಂದ.
ಹೌದ್ರಲ್ಲೇ. ಹಾ ರೀ.
ಆಕಿ ಗಂಡನ ಹೆಸರು ಜಲಂಧರ, ದೈತ್ಯವ.
ಹೌದ್ರಲ್ಲೇ. ದೈತ್ರಿ ಅವ್ರಿ.
ಹಾ ಅವ ಏನ್ ಮಾಡಿದ, ಎಲ್ಲಾ ದೇವತೆಗಳಿಗೆ ಕಾಡ್ಲಾಕ್ ಹತ್ತಿದ.
ಹಾ ರೀ. ಎಲ್ಲ ದೇವತೆಗಳ ಕಾಡ್ತಿದ್ರಿ ಅವ್ರಿ.
ಯಾಕೆ ಕಾಡ್ಲಾಕ್ ಹತ್ತಿದಂದ್ರ, ತುಳಸಿ ಅಂದ ಪರಪುರುಷರಿಗೆ ಹಾಳಾಗ್ತಾಳ ಈಕೆ ವೃಂದ, ಅವನ ಹೆಂಡತಿ ಎಂದ ಮತ್ತೊಬ್ಬರಿಗೆ ಕೆಡ್ತಾಳ ಅಂದ ಅವನ ಮರಣಿತ್ತ.
ಹಾ ರೀ. ಹೌದ್ರಲ್ಲೇ. ಅಂದ ಅವನ ಮರಣಿತ್ರಿ.
ಆಕೆ ವೃಂದ ಪತಿವ್ರತ ಇದ್ಳು, ಯಾರ ಪರಪುರುಷರನ್ನ ಮುಟ್ಟಿಸ್ಕೊತಿದ್ದಿಲ್ಲ.
ಹಾ ರೀ. ಯಾರ ನೆದರ್ ಎತ್ತಿ ನೋಡ್ತಿರ್ಕಿಲ್ರ ಹೆಣ್ಣ ಮಗಳ್ರಿ.
ನನ್ನ ಹೆಂಡತಿ ಯಾರಿಗೆ ಕೆಡಂಗಿಲ್ಲ, ನನ್ನ ಮರಣ ಆಗಂಗಿಲ್ಲ ಅಂತ ಒಂದು ಗರು ಇತ್ತ ಅವಾಗ.
ಹೌದ್ರಲ್ಲೇ.
ಅದಕ್ಕೆ ಎಲ್ಲಾ ದೇವತೆಗಳಿಗೆ ಕಾಡ್ಲಾಕ್ ಹತ್ತಿದ.
ಹಾ ರೀ.
ಆವಾಗ ವಿಷ್ಣು ಚಿಂತೆ ಮಾಡ್ತಾನ,
ವಿಷ್ಣು ಚಿಂತೆ ಏನಂತ ಮಾಡ್ತಾನ್ರಿ?
ಇವನು ಹಿಂಗ ಬಿಟ್ನಂದ್ರ ಲೋಕೆಲ್ಲ ಹಾಳು ಮಾಡ್ತಾನ.
ಲೋಕೆಲ್ಲ ಹಾಳು ಮಾಡಿ ಹೋಗ್ತಾನಿವ.
ಆದ್ರೆ ಇವನು ಹೆಂಡತಿ ಕೆಡ್ಲಾರ್ದ ಇವನು ಸಾಯಂಗಿಲ್ಲ.
ಹೌದ್ರಲ್ಲೇ.
ಇವನು ಹೆಂಡತಿನ ಕೆಡಸವ್ರು ಯಾರ?
ಹಾ ರೀ.
ಅದಕ್ಕೆ ಹೆಂಗ ಮಾಡ್ರು, ಪರಮಾತ್ಮ ಇದ್ದಾವ ಈ ಜಲಂಧರನ ವಿದ್ದಕ್ಕೆ ಕಳದ.
ಹೆಂಗ ಮಾಡ್ತಾರ್ರಿ? ವಿದ್ದಕ್ಕ ಕರೆದಾವ.
ಪರಮಾತ್ಮನ ಕೂಡ ವಿದ್ದಕ್ಕೆ ಹೋದ ಇವನ್ ಜಲಂಧರ, ಯಾರ ವೃಂದಾನ ಗಂಡ.
ಹೌದ್ರಲ್ಲೇ. ಹಾ ರೀ.
ಆ ಜಲಂಧರನ್ ರೂಪ ಹಾಕೊಂಡು ಕೆರೆದ್ರೆ ವಿಷ್ಣು ಮನೆಗೆ ಬಂದ.
ವಿಷ್ಣು ಇವ್ರ ಮನಿ ಒಳಗ ಬಂದ್ರಿ.
ಹಾ ಅವ ಗಂಡ ಹೋದ ವಿದ್ದಕ್ಕೆ.
ಹೌದ್ರಲ್ಲೇ. ಹಾ ರೀ.
ಆಕಿ ಗಂಡ.
ಆಕಿ ಗಂಡ ಹೋದ್ರಲೆ.
ಆಕಿ ಗಂಡನ ರೂಪ ಹಾಕೊಂಡು ವಿಷ್ಣು ಮನಿ ಬಂದ.
ವಿಷ್ಣು ಮನೆಗೆ ಬಂದ್ರಲೆ.
ಮನಿ ಸೇರಿಕೆರಿಂದ ಗಂಡನ ಮಾತು ಮೀರಂಗಿಲ್ಲ.
ಹೌದ್ರಲೆ.
ಅವಾಗ ಹೇಳಾಕಿ, ಯಾಕ್ರಿ ಈಗನ ಇವಿದ್ದಕ್ಕೆ ಹೋಗ್ಯಾರಿ, ಮತ್ತೆ ಯಾಕೆ ತಿರುಗಿ ಬಂದ್ರಿ?
ಏನಂತ ಹೇಳ್ತಾಳ್ರಿ? ಇಷ್ಟು ಲಾವ್ಕೋರ್ ತಿರುಗಿ ಯಾಕೆ ಬಂದ್ರ ನೀವ?
ಅವಾಗ ಹೇಳಿದವ, ಯಾಕೋ ವಿದ್ದು ಮಾಡಿ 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 ಧನು ಆಗ್ಯಾವು, ಸ್ವಲ್ಪ ನೀರು ಇಟ್ಟು ಕೆರಿಂದ ನಾನು ಸ್ವಚ್ಛಂಗಿ ಎರಿ, ನನ್ನ ಧನು ಎಲ್ಲ ಹಾರಾಗಬೇಕು.
ಹಾ ರೀ. ಹೌದ್ರಿ. ಧನುವೆಲ್ಲ ಹಾರಾಗಬೇಕ.
ಹಾ.
ಹಾ ರೀ.
ಅವಾಗ ಎಲ್ಲ ಎರೆದಳು ಡುಬ್ಬ ಅವಂಗ ಮೇ ಎಣ್ಣೆ ಹಚ್ಚಿ ಡುಬ್ಬ ತಿಕ್ಕೋತ್ ಹೋಗೋದ್ರೊಳಗನ ಅವನ ಡುಬ್ಬದಾಗ ಆಕಿ ಮಾರಿ ಕಾಣ್ಲಕೈತ್.
ಹೌದ್ರಲೆ. ಅವನು ಡುಬ್ಬದಾಗ ಆಕಿ ಮಾರಿ ಕಾಣ್ಲಾಕೈತ್ರಿ.
ತುಳಸಿದ.
ಹೌದ್ರಲೆ.
ಯಾರ ವಿಷ್ಣುನ ಡುಬ್ಬದಾಗ.
ಹಾ ರೀ.
ಪಟ್ನ ಹಿಂದಕ್ಕೆ ಸರ್ದಳ.
ಹಿಂದಕ್ಕೆ ಸರ್ದಳ್ರಲೆ.
ಎಟ್ಟಾದ್ರೂ ನಾ ಪರಪುರುಷನ ಮುಟ್ಟೇನೆ ಅಂದ್ರೆ ನನಗೆ ಪಾಪ ಆತಲ, ನೀ ಯಾವದಿ ಪಾಪಿ ಹೇಳ, ಯಾಕೆ ಬಂದದಿ?
ಯಾಕ ಬಂದದಿ ನಮ್ಮ ಮನೆಗೆ ಯಾವದೀನಿ?
ಇಲ್ಲ ನಿನ್ನ ಶಾಪ ಕೊಟ್ಟಿಗೆ ಸುಟ್ಟು ಬಿಡ್ತಾನ ಅಂತ ಹೇಳಿ ಸಿಟ್ಟಿತ ಬಂದಳು.
ಹೌದ್ರಲೆ.
ಎದ್ದು ನಿಂತು ವಿಷ್ಣು ಹೇಳ್ತಾನ, ನನ್ನ ನಿಧಿ ಅವತಾರ ನಿನಗೆ ತೋರಿಸ್ತನು, ನಾ ವಿಷ್ಣು ಅದಾನೆ.
ಏನಂತ ಹೇಳ್ತಾನ ವಿಷ್ಣು ರೀ? ಹಾ ರೀ.
ಇದನ್ನ ಮಾಡ್ಲಾರ್ದ ನಿನ್ನ ಗಂಡ ಸಾಯಂಗಿಲ್ಲ ಅನ್ನೋದು ನಮಗೆ ಗೊತ್ತೈತಿ.
ಹೌದ್ರಲೆ.
ನಿನ್ನ ಗಂಡನ ಕೊಲು ಸಂಬಂಧ ಇದೊಂದು ಆಟ ಹೂಡಿ, ನೀ ಏನ್ ತಪ್ಪು ತಿಳ್ಕೊಬೇಡ.
ಹಾ, ತಪ್ಪು ತಿಳ್ಕೊಬೇಡ ನೀ.
ಆದ್ರೆ ನಾನು ಕೊಳ್ಳಾನ ಗುಡ್ದಾಳಿ ತಂದ ತಾನ ಉಚ್ಚಿ ಬಿಟ್ಟು ನನ್ನ ಗಂಡ ಸತ್ತಾನ ಅಲ್ಲಿ, ನನಗೇನು ಹೇಳ್ತಿ ಅಂದಳ ವಿಷ್ಣುಗ.
ಹಾ ಹಾ ರೀ. ಹೌದ್ರಲೆ. ಖರೆ ಐತಿರ್ಲ ರೀ.
ಅವಾಗ ಮಾತು ಕೊಟ್ಟಾನ, ಈಗ ನೀ ವೃಂದಾದಿ, ಇನ್ನು ದ್ವಾಪರಕ್ಕೆ ಹೋಗಿ ನೀ ತುಳಸಿ ಆಗಿ ಬಾ, ನಾ ವಿಷ್ಣು ಅದನಿ, ನಾ ಕೃಷ್ಣಾಗಿ ಬರ್ತಾನ.
ಏನಂತ ಮಾತು ಕೊಟ್ಟಾನ್ರಿ? ಈಗ ನೀ ವರಂದ ಅದಿ, ತುಳಸಿ ಆಗಿ ಬಾ ನೀ. ಹಾ ರೀ. ಹೌದ್ರಲೆ.
ಜಗತ್ತೆಲ್ಲ ಒಮ್ಮೆ ಮದುವೆ ಆದರೂ ನಿನ್ನ ವರ್ಷಕ್ಕೊಮ್ಮೆ ಮದುವೆ ಆಗ್ತಾನ.
ವರ್ಷಕ್ಕೊಮ್ಮೆ ನಿನ್ನ ಮದುವೆ ಆಗ್ತಾನ.
ನಂದ ನಿಂದ ಮದುವೆ ಆದ ಬಳಿಕ ಮಾನವರು ಮದುವೆ ಆಗಲಿ ಅಂತ ಹೇಳಿ ಕೆರಿಂದ ಆಶೀರ್ವಾದ ಮಾಡ್ಯ.
ಹೌದ್ರಲೆ.
ಖರೆ ರೀ. ಆಕೆ ಗಂಡನ ಹೆಸರು ಜಲಂಧರ್.
ಜಲಂಧರ್ ರೀ.
ನಮಗೆ ತಿಳಿದಟ್ಟ ಆಯ್ತ್ರಿ.
ಹಾ ರೀ.
ಒಂದು ಭಕ್ತಿ ಸಾರಿಕೆ ಅಲೆ ಹಾಡಿ ಮುಗಿಸಿ ಬಿಡ್ತೀವಿ.
ಹೌದ್ರಲ್ಲ. ದೂರ ಹೋಗಾರ್ದು ನಾವ್ರಿ.
ಎಲ್ಲಿ ಮುಂದೆ ಹಾಡ್ಕಿಗೆ ಹೋಗ್ದೈತ್ರಿ, ಮತ್ತೆ ಅವ್ರು ಹಾಡ್ತಾರಲ್ಲ, ಮತ್ತೆ ಹಾಡ್ತಾರೆ ಅವ್ರು, ಮುಗಿಸಿ ಬಿಡೋಣ್ರಿ.
ಮುಂದೆ ಹೋಗೋದೈತ್ರಿ, ದೂರ ಐತ್ರಿ,
ಹೌದಾಯ್ತು, ಹಂಗೆ ಮಾಡ್ರಿ, ಸಹಕಾರ ಮಾಡ್ರಿ. ಅಲ್ಲಿ ಮೇಳ ಯಾಕಂದ್ರೆ ಅಲ್ಲಿ ದೂರ ಐತ್ರಿ, ಹತ್ತನೇ ತಾಲೂಕ ಹೋಗ್ಬೇಕ್ರಿ ನಾವು.
ದೂರ ಐತ್ರಿ, ಹೋಗಿ ಮುಟ್ಟುದ್ರಿ.
ಹೆಣ್ಣು ಬಳಗದಾಗ
ಏ ಹೆಣ್ಣು ಬಳಗದಾಗ ಹೆಚ್ಚಿನ ಗರತೆದ ಹೇಳುವೇನ ಮೈಮಾ, ಹೆಣ್ಣು ಬಳಗದಾಗ ಹೆಚ್ಚಿನ ಗರತೆದ ಹೇಳುವೇನ ಮೈಮಾ, ಧರಣಿ ಮೇಲೆ ಶಿವ ಶರಣಿಯ ಹೇಮರೆಡ್ಡಿ ಮಲ್ಲಮ್ಮ.
ಧರಣಿ ಮೇಲೆ ಶಿವ ಶರಣಿಯರೇ ಶಹಳ ಹೇಮರೆಡ್ಡಿ ಮಲ್ಲಮ್ಮ.
ಏ ಹೆಣ್ಣು
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದಾಗ ಹೇಳುವೆ ನಮ್ಮ ಮಹಿಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದಾಗ ಹೇಳುವೆ ನಮ್ಮ ಮಹಿಮ. ಧರಣಿ ಮೇಲೆ ಶಿವ ಶರಣಿಯ ನಿಶಾಳ ಹೇಮರೆಡ್ಡಿ ಮಲ್ಲಮ್ಮ. ಆಗ
ಏ ಹುಚ್ಚ ಗಂಡಗ ಮೆಚ್ಚಿ ಪೂಜೆ ಮಾಡಕ್ಕೆ ನಿತ್ಯ ನೇಮ. ಏ ತುಚ್ಛ ಮಾಡತಾರ ಅತ್ತಿನಾದು ನ್ಯಾರ ಮಚ್ಚರ ಗುಣ ಏ ತುಚ್ಛ ಮಾಡತಾರ ಅತ್ತಿನಾದು ನ್ಯಾರ
ಗುಣವರಮ. ಮಚ್ಚರ ಗುಣವರಮ.
ಏ ನಿಶ್ಚಯ ನಿಜತನ ಭಕ್ತಿಯ ಬಿಡಲಿಲ್ಲ ಅಚ್ಚುತ್ನಲ್ಲಿ ಪ್ರೇಮ. ನಿಶ್ಚಯ ನಿಜತನ ಭಕ್ತಿಯ ಬಿಡಲಿಲ್ಲ ಅಚ್ಚುತ್ನಲ್ಲಿ ಪ್ರೇಮ.
ಧರಣಿ ಮೇಲೆ ಶಿವ ಶರಣಿ ಅನೆಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮೈಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮೈಮ. ಧರುಣಿ ಮೇಲೆ ಶಿವ ಶರಣಿ ಅನೆಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ ಹೊತ್ತಿದ ಅಂಬಲಿ ಎತ್ತಿ ನೀಡತಾಳ ಅತ್ತಿರಿ ಅಂತ ಧರ್ಮ. ಏ ಅದೇ ಬುತ್ತಿ
ಮಲ್ಲಿನಾಥ ಗರ್ಪಿಸಿ ಉಣಾಕಿ ಕಾಯೇಮ.
ಏ ಅದೇ ಬುತ್ತಿ ಮಲ್ಲಿನಾಥ ಗರ್ಪಿಸಿ ಉಣ್ಣಾಕಿ ಕಾಯಿ.
ಕಾಯೇಮ.
ಏ ಮಲ್ಲಂ ಕಾಯುದನ ತಾನೇ ಕಾಯತಿದ್ದ ವೀಶ ಪರಮಧಾಮ. ಮಲ್ಲಂ ಕಾಯುದನ ತಾನೇ ಕಾಯತಿದ್ದ ವೀಶ ಪರಮಧಾಮ.
ಧರುಣಿ ಮೇಲೆ ಶಿವ ಶರಣಿ ಅನೆಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮೈಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮೈಮ. ಧರುಣಿ ಮೇಲೆ ಶಿವ ಶರಣಿ ಅನೆಶಾಳ ಹೇಮರೆಡ್ಡಿ ಮಲ್ಲಮ್ಮ. ನಾಗ
ಏ ಮಲ್ಲಮ್ಮನ ಮೇಲೆ ಹಲ್ಲ ತಿಂತಾರೋ ನಾಗಮ್ಮ ನಿಂಗಮ್ಮ. ಏ ಚಾಡ
ಹೇಳಿದಿನ್ನ ಜಗಳ ಹಚ್ಚತಾಳ ಕೋಡಿಗುಣದ ಬಸಮ್ಮ.
ಏ ಚಾಡ ಹೇಳಿದಿನ್ನ
ಜಗಳ ಹಚ್ಚತಾಳ ಕೋಡಿಗುಣದ ಬಸಮ್ಮ.
ಏ
ನಿನ್ನ ಹೆಂಡತಿ ಮಲ್ಲಯ್ಯನ ಇಟ್ಟುಕೊಂಡಾಳು
ಎಂತ ಹುಚ್ಚ ಬರಮ. ನಿನ್ನ ಹೆಂಡತಿ ಮಲ್ಲಯ್ಯನ ಇಟ್ಟುಕೊಂಡಾಳು ಎಂತ ಹುಚ್ಚ ಬರಮ. ಧರುಣಿ ಮೇಲೆ
ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮೈಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮೈಮ. ಧರುಣಿ ಮೇಲೆ ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ. ನಾಗ
ಏ ಕೊಡ್ಲಿ ಕೊಟ್ಟ ಮಲ್ಲಯ್ಯನ ಕಡಿಯುವುದಕ್ಕ ಕಳಸಿ ಕೊಟ್ರ ಅಮ್ಮ. ಏ
ಹೋಗುದ್ರೊಳಗ ಲಿಂಗ ಪೂಜೆ ನಡೆದಿತ್ತು ನೋಡಿ ನಿಂತ ಸುಮ್ಮ.
ಏ ಹೋಗುದ್ರ ಒಳಗ ಲಿಂಗ ಪೂಜೆ ನಡೆದಿತ್ತು
ನೋಡಿ ನಿಂತ ಸುಮ್ಮ.
ಏ ಕೈಯಾಗಿಡದ ಕೊಡ್ಲಿ ಬಂಗಾರ ಆದಿತ್ತು ನನಗೆಲ್ಲಂದ ಕಮ್ಮ. ಕೈಯಾಗಿಡದ ಕೊಡ್ಲಿ ಬಂಗಾರ ಆದಿತ್ತು ನನಗೆಲ್ಲಂದ ಕಮ್ಮ.
ಧರುಣಿ ಮೇಲೆ ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮೈಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮೈಮ. ಧರುಣಿ ಮೇಲೆ ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ ಮಲ್ಲಮ್ಮಿಲ್ಲದಾಗ ಭಿಕ್ಷೆ ಬೇಡಲಿಕ್ಕೆ ಬಂದಿದೋ ಜಂಗಮ.
ಏ ಬೆಂಕಿ ತಂದ
ಜೋಳಿಗ್ಯಾಗ ನೀಡ್ಯಾಳೋ ಪಾಪ್ಗೇಡಿ ಬಸಮ್ಮ.
ಏ ಬೆಂಕಿ ತಂದ ಜೋಳಿಗ್ಯಾಗ ನೀಡ್ಯಾಳೋ ಪಾಪ್ಗೇಡಿ ಬಸಮ್ಮ.
ಅದೇ ಬೆಂಕಿ ಅವರ ಮನೆಯೆಲ್ಲ ಸುಟ್ಟಿತ ಅವರ ಮಾಡಿದ ಕರ್ಮ.
ಅದೇ ಬೆಂಕಿ ಅವರ ಮನೆಯೆಲ್ಲ ಸುಟ್ಟಿತ ಇವ್ರ ಮಾಡಿದ ಕರ್ಮ.
ಧರುಣಿ ಮೇಲೆ ಶಿವ ಶರಣಿಯನೆ ಜಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನ ಮಹಿಮ. ತರುಣಿ ಮೇಲೆ ಶಿವ ಶರಣಿಯನೆ ಶಾಳ ಹೇಮರೆಡ್ಡಿ ಮಲ್ಲಮ್ಮ. ಆಗ
ಏ ಅತ್ತಿಲಾದುಣಿಗೆ ಮಾರೋಗ ಹತ್ಯತ ನೋಡಿ ನಕ್ಕ ಬರಮ. ಏ ಮಲ್ಲಮ್ಮನ ಪಾದಕ ಬಂದ ಬಿದ್ದರೋ
ಬಿಟ್ರು ತಮ್ಮ ಸರಮ.
ಏ ಮಲ್ಲಮ್ಮನ ಪಾದಕ ಬಂದ ಬಿದ್ದರೋ
ಬಿಟ್ರು ತಮ್ಮ ಸರಮ.
ಏ ಗರತಿ ಪಾದ ಹತ್ತಿ ಉದ್ದಾರಾದರೋ ತಿಳಿತ್ರು ತಾಯಿ ಮರಮ. ಗರತಿ ಪಾದ ಹತ್ತಿ ಉದ್ದಾರಾದರೋ ತಿಳಿತ್ರು ತಾಯಿ ಮರಮ.
ಧರುಣಿ ಮೇಲೆ ಶಿವ ಶರಣಿಯನೆ ಜಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನ ಮಹಿಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನ ಮಹಿಮ. ಧರುಣಿ ಮೇಲೆ ಶಿವ ಶರಣಿಯನೆ ಶಾಳ ಹೇಮರೆಡ್ಡಿ ಮಲ್ಲಮ್ಮ. ಆಗ
ಏ ಮಲ್ಲಮ್ಮನೂರ ಸಿದ್ದಾಪುರ ಪ್ರಖ್ಯಾತ ನಾಮ. ಏ ಉದ್ಧಾರ ಮಾಡ್ಯಾಳ ಮಾನವ ಕುಲಕ ಕಡಿಮೆ ಇಲ್ಲಂದು ಏ ಉದ್ಧಾರ ಮಾಡ್ಯಾಳ ರಡ್ಡ್ಯಾರ ಕುಲಕ ಕಡಿಮೆ ಇಲ್ಲಂದು ಏ ಅಂದೇವಾಡಿ ರಾಜು ಕಾಸಿಮನಲ್ಲಿ ಕಾವ್ಯ ಆಯ್ತ ಉಗಮ.
ಹೇಮ. ಹೇಮ.
ಅಂದೇವಾಡಿ ರಾಜು ಕಾಸಿಮನಲ್ಲಿ ಕಾವ್ಯ ಆಯ್ತ ಉಗಮ. ಧರುಣಿ ಮೇಲೆ ಶಿವ ಶರಣಿಯನಿ ಹೇಮರೆಡ್ಡಿ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನ ಮಹಿಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿ ಹೇಳುವೇನ ಮಹಿಮ. ತರುಣಿ ಮೇಲೆ ಶಿವ ಶರಣಿಯನೆ ಜಾಳ ಹೇಮರೆಡ್ಡಿ ಮಲ್ಲಮ್ಮ. ನಮಸ್ಕಾರ.
ಕಾಕ, ರೊಕ್ಕದ ಹೆಸರು ಹೇಳ.